ಸೊ ಹಾಯ್ ಹಲೋ ನಮಸ್ಕಾರ ರೀ ಗಾಯ್ಸ್. ಇವತ್ತಿನ ವಿಷಯ ಏನಂದ್ರಪ್ಪ, ಡೀಸೆಲ್ ಒಯ್ಬೇಕಂತ ಬಂದೆ ನೋಡ್ರಿ ಮದಬಾವಿಗೆ. ಮದಬಾವಿ ಪೆಟ್ರೋಲ್ ಅಂದ್ರೆ ತಳಾಯಕನ ಪೆಟ್ರೋಲ್ ಪಂಪ್ದಾಗ ಡೀಸೆಲ್ ಒಯ್ಬೇಕಂತ ಬಂದ ನೋಡ್ರಿ. ಪೆಟ್ರೋಲ್ ಐತ್ರಿ, ಪೆಟ್ರೋಲ್ ಸಾದಾ ಪೆಟ್ರೋಲ್ ಇಲ್ರಿ, ಪವರ್ ಪೆಟ್ರೋಲ್ ಐತ್ರಿ. ಅದಕ್ಕಾಗಿ ಯಾರೇ ಹಾಕುವಾರ ಇದ್ರಂದ್ರೆ ಮಧ್ಯಾಹ್ನ ಮುಂದೆ ಬರ್ರಿ, ಯಾಕಂದ್ರೆ ಗಾಡಿ ಈಗ ಬಂದು ನಿಂತಾವ ನೋಡ್ರಿ. ಅದ್ರ ಸಂಬಂಧ ಏನೋ ಖುಲ್ಲಾ ಮಾಡಿಲ್ಲ ನೋಡ್ರಿ ಆ ಗಾಡಿ. ಸೊ ಡೀಸೆಲ್ ಬಿಟ್ಕೊಳತ್ತ ನೋಡ್ಬೋದು ರೀ ನೀವು ಪೆಟ್ರೋಲ್ ಪಂಪ್ದಾಗ ಯಾವ್ಯಾವ ಗಾಡಿ ಯಾವ್ಯಾವ ಥರ ತರ್ತಾರಂತಂದು ಗಾಡಿ ಮಾಲಕರ. ಗೋಧಿ ಕೊಯ್ದಾಗಿರ್ಬೋದು, ಆಮೇಲೆ ಟ್ಯಾಕ್ಟ್ರ್, ಆಮೇಲೆ ಪೆಟ್ರೋಲ್ ಗಾಡಿ ಬಂದು ನಿಂತೈತೆ ನೋಡ್ರಿ. ಇಲ್ಲಿ ಹೆಚ್ಚು ಆದ್ರೆ ಏನೂ ಒಂದು ಸಮಸ್ಯೆ ಆಗೋದಿಲ್ಲ ನೋಡ್ರಿ. ಯಾಕಂದ್ರೆ CC camera ಎಲ್ಲ ಇರ್ತಾವೆ ರೀ, CC ಕ್ಯಾಮ್ರಾದಾಗ ಸೆರೆ ಹಿಡಿತಾವೆ ರೀ. ಅದ್ರ ಸಲುವಾಗಿ ನೋಡ್ಬೋದು ರೀ ನೀವು 500 ರೂಪಾಯಿ ಡೀಸೆಲ್ ಹಾಕೋತ ನೋಡ್ರಿ. ನೋಡ್ಬೋದು ನೀವು 500 ರೂಪಾಯಿ ಆತು ನೋಡ್ರಿ ಇಲ್ಲಿಗೆ. ಅದಕ್ಕೆ ಈಗ ಡೀಸೆಲ್. ಹಾಯ್ ಹಲೋ ಫ್ರೆಂಡ್ಸ್, ಈಗ ಮದಬಾವಿ ಹೋಗಿ ಡೀಸೆಲ್ ತಂದು ಇಟ್ಟು ನೋಡ್ರಿ ಮನ್ಯಾಗ. ಈಗ ಏನಪ್ಪ ವಿಷಯ ಅಂದ್ರೆ ಜಳಕ ಮಾಡಿಲ್ಲ, ಊಟದ ಮಾಡ್ಕೊಂಡು ನೋಡ್ರಿ. ಊಟ ಮಾಡ್ಕೊಂಡು ಈಗ ಕರೆಕ್ಟ್ 9 ಗಂಟೆಗೆ ಲೈಟ್ ಬರ್ತಾವೆ ರೀ ಹೊಲ್ದಾಗ. ಟೈಮ್ ಎಷ್ಟಾಗೈತೆ ನೋಡಪ್ಪ ರೀ, 8:13 ಆಗೈತೆ ರೀ ಕರೆಕ್ಟಾಗಿ. ಅಂದ್ರೆ ಡೀಸೆಲ್ ಹೋದ ಅಲ್ಲಿ ಮಿಷಿನ್ ಜಾಗನಾಗ ಕೊಟ್ಟು ಬರ್ಬೇಕು ರೀ ನಾವು ಹೋದ. ಅಲ್ಲಿ ಕೊಟ್ಟು ಬಂದು ಐತ್ ಹೊಲಕ್ಕೆ ಹೋಗ್ಬೇಕು ರೀ ನೀರು ಹಸಕ್ಕೆ. 9 ಗಂಟೆಗೆ ಲೈಟ್ ಬರ್ತಾವೆ ರೀ ಕರೆಕ್ಟ. ಮತ್ತು ಅಲ್ಲಿ ಲೈಟ್ ಬಂದ್ಮೇಲೆ ಏನು ಎಂತ ಅಂತ ವೀಡಿಯೋ ಮಾಡಿ ತೋರಿಸ್ತೀನಿ ರೀ ಎಲ್ಲ. ಇವತ್ತು ನೀರು ಏನಪ್ಪ ಎದಕ್ಕೆ ಬಿಡ್ದೈತೆ ಅಂದ್ರಪ್ಪ, ನಿನ್ನೆ ಗೊಂಜಾಳ ಬಿಟ್ಟು ನೋಡ್ರಿ, ಮಡಿ ಕಟ್ಟಿದ ಗೊಂಜಾಳ ಅದಾವು. 3 ಚೀರ ಆಗೈತಿ, ಇನ್ನೂ ಒಂದು ಚೀರ ಐತಿ. ಅದಾದ್ಮ್ಯಾಗ ಗೋಧಿಗೆ ಬಿಡೋದ. ನಾಳೆ ಒಂದು ದಿವ್ಸ ಪಾಳೆ ಐತ್ರಿ ನಾ. ಇಂದಿಗೆ ಎರಡನೇ ದಿವಸ, ನಾಳೆ ಒಂದು ದಿವಸ ಐತಿ. ಅದಕ್ಕೆ ಗೋಧಿಗೆ ಬಿಡೋದ, ಅದಾದ್ಮೇಲೆ ನಾಳೆ ಕಬ್ಬಿಗೆ ಬಿಡ್ಬೇಕಂತಂದು ಐತ್ರಿ. ನೋಡ್ಬೇಕ್ರಿ, ಗೊಂಜಾಳ ಒಂದು ಚೀರಾಗಿ ಗೋಧಿ ಎಲ್ಲ ಕಂಪ್ಲೀಟ್ ಆತಂದ್ರೆ ನಾಳೆ ಕಬ್ಬಿಗೆ ಬಿಡುದ್ರಿ. ಉಳಿತಂದ್ರೆ ನಾಳೆ ಬಿ ಜರ ಕಬ್ಬಿಗೆ ಬಿಟ್ಟು ಐಂತ ಗೋಧಿ ಎಟ್ಟು ಓದಿರ್ತೈತೆ ಅಷ್ಟು ಗೋಧಿ ಹಾಸ್ಕೊಂಡು ಐಂತ ಕಬ್ಬಿಗೆ ಬಿಡ್ಬೇಕ್ರಿ. ಅದ್ರ ಸಂಬಂಧ ರೀ. ಸೊ ಬರ್ರಿ, ಹಂಗೆ ದಿನ ಒಂದೊಂದು ಮಿನಿ ಬ್ಲಾಗ್ ವಿಡಿಯೋ ಹಾಕ್ತಾ ಇರ್ತೇನೆ ರೀ, ಲಾಗ್ ವಿಡಿಯೋ ನೋಡ್ರಿ, ಹಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಹೆಂಗಲತ್ತಾವು ಹೆಂಗಿಲ್ಲ ಅಂಬೋದು ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಯಾಕಂದ್ರೆ ಕಮೆಂಟ್ ಬಾಕ್ಸ್ ಖುಲ್ಲಾನ ಐತಿ ನೋಡ್ರಿ, ಅಲ್ಲಿ ಹೋಗಿ ಕಮೆಂಟ್ ಮಾಡಿಬಿಡ್ರಿ. ನಮಸ್ಕಾರ ರೀ. ರೀ ಗೈಸ್, ಈಗ ಅಂದ್ರೆ ಅಲ್ಲಿ ಬಂದ ನೋಡ್ರಿ, ಯಾಕೆ ಬಂದ ಇಲ್ಲಿ ಮ್ಯಾಲ್ಕ ಲೈಟ್ ಬರೋದು. ಅದಕ್ಕೆ 9 ಗಂಟೆ ಅಲ್ಲಕ್ಕೇನ ಕರೆಕ್ಟ್ ಒಟ್ಟು 2 ನಿಮಿಷ ಕಡಿಮೆ ಐತಿ ನೋಡ್ರಿ. ಅದಕ್ಕೆ ಇಲ್ಲಿ ಬಂದದ ನೋಡ್ರಿ. ಏನಪ್ಪ ವಿಷಯ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಆಟೋ ಕುಣಿಸಿದ್ರಿ ಮೋಟ್ರಕ್ಕೆ ನೋಡ್ಬೋದು ನೀವು. ಆಟೋ ಐತ್ರಿ ಇಲ್ಲಿ. ಆಟೋ ಸ್ಟಾರ್ಟ್ ಮಾಡಿಬಿಟ್ರೆ ಸಾಕ್ರಿ, ಲೈಟ್ ಬಂದ ಆಟೋಮೆಟಿಕ್ ಚಾಲೂ ಆಗತ್ತೆ ನೋಡ್ರಿ ಮೋಟ್ರ. ಆಮೇಲೆ ಈಚೆ ಕಡೆ ಮಾತ್ರ ಇದಕ್ಕೆ ಆಟ ಏನೈತಿರ್ಲಿ, ಈಚೆ ಕಡೆ ಬಂದು ಬಿದ್ದೈತೆ ನೋಡ್ರಿ. ಇದು ಈಚೆ ಕಡೆ ಒಂದು ತೋರಿಸ್ತೈತಿ. ಇದು 400 ಮ್ಯಾಗ ಅದ ಐತಿ ಅಂದ್ರೆ ಆಟೋ ಮೋಟ್ರ್ ಚಾಲೂ ಮಾಡ್ಬೇಕ್ರಿ, ಇಲ್ಲಕ್ರ ಮಾಡಬಾರ್ದು. ಹಂಗೆ ಏನಾರ ಸಮಸ್ಯೆ ಇತ್ತಂದ್ರೆ, ಲೈಟ್ ಸಿಂಗಲ್ ಇದ್ದು ಅಂದ್ರೆ ಅಥವಾ ಡೇವಲ್ದಾಗ ಹೋಗಿತ್ತಂದ್ರೆ, ಪೀಜ್ದಾಗ ಹೋಗಿತ್ತಂದ್ರೆ ಆಟೋ ಚಾಲು ಮಾಡ್ಬೇಕು. ಆಟೋ ಮ್ಯಾಗ ಮೋಟ್ರ್ ಏಳುದಿಲ್ಲ ತಿಳ್ಕೊಬೇಕ್ರಿ. ಅವಾಗ ಏನೋ ಸಮಸ್ಯೆ ಆಗಿತ್ತಂದ್ರೆ ಮೋಟ್ರ್ ಏಳ್ಲಿಕ್ಕಂದ್ರೆ. ಅದಕ್ಕಾಗಿ ಆಟೋ ಚಾಲು ಇಟ್ಟನ್ರಿ. ಈಗ ಲೈಟ್ ಬರ್ತಾವೆ ನೋಡ್ರಿ. ಲೈಟ್ ಬಂದಂದ್ರೆ ಮೋಟ್ರ್ ಚಾಲು ಆತದ ನೋಡ್ರಿ ಆಟೋಮೆಟಿಕ.
ಸೊ ಹಾಗೆ ಏನಾದರೂ ದಿನ ಒಂದೊಂದು ಹಂಗೆ ಲಾಗ್ ವಿಡಿಯೋ ಹಾಕೋತಿರ್ತೀನಿ ನೋಡ್ರಿ. ಎಲ್ಲಿ ಹೋಗೋದೇನ ಏನು ತಿರ್ಗಾಡಕ್ಕದ ಹೋಗೋದು ಏನೋ ಏನು ಟೈಮ್ ಸಿಕ್ಕಿಲ್ಲ ರೀ. ತಿರ್ಗಾಡಕ್ಕದ ಹೋತಂದ್ರೆ ಮತ್ತೆ ಅಲ್ಲಿ ಮಾಡಿ ಹಾಕ್ತೇನೆ ರೀ. ಒಂದು 2-3 ತಿಂಗಳು ಬಿಟ್ಟು ಗೋವಾಕ್ಕೆ ಹೋಗೋ ಒಂದು ಪ್ಲ್ಯಾನ್ ಐತ್ರಿ, ಒಂದು ಮೂರು ನಾಲ್ಕು ಐದಾರು ಜನ. ಸೊ ಅವಾಗ ಗೋವಾದ ಏನೈತ್ರಿ ಅದನ್ನು ಲಾಗ್ ವಿಡಿಯೋ ಮಾಡಿ ಹಾಕ್ತೇನೆ ನೋಡ್ರಿ. ಗೋವಾದಂದ್ರೆ ಬೀಚದ ಸೆಪ್ರೇಟ್ ಮಾಡ್ತೇನೆ ರೀ, ಮತ್ತು ಕ್ಲಬ್ದಾಗದ ಎಲ್ಲ ಹೋಗಾರ್ದ್ರ ಸುಮ್ಮದಮ್ ತಿರ್ಗಾಡ್ಲಾಕ ರೀ, ಆ ಥರದ್ದು ಹಾಕ್ತೇನೆ. ಮತ್ತು ನಮ್ಮ ಊರಿಂದ ಇಲ್ಲಿ ಯಾವ ಗಾಡಿ ಮಾಡ್ಕೊಂಡು ಹೋತು, ಯಾವ ಗಾಡ್ಯಾಗ ಹೋತು, ಏನು ಅಂಬುದು ಎಲ್ಲ ತೋರಿಸ್ತೇನೆ ರೀ. ಇನ್ನೂ ಒಂದು 2-3 ತಿಂಗಳು ಬಿಟ್ಟು ಹೋಗಾರ್ದು ರೀ. ಯಾಕಂದ್ರೆ ಫುಲ್ ಬ್ಯಾಸ್ಗ್ಯಾಗ ಹೋದ್ರೆ ಅಲ್ಲಿ ಮಜಾ ಇರ್ತೈತೆ ರೀ. ಯಾಕಂದ್ರೆ ಬೀಚ್ದಾಗ ತಿರ್ಗಾಡಕ್ಕೆ ಪಾಡ್ರಿ. ಯಾಕಂದ್ರೆ ಇಂಥ ಥಂಡ್ಯಾಗ ಹೋಗಿ ಥಂಡಿ ಐತೆ ಸಾಯ್ದಾಗತ್ತೆ ನೋಡ್ರಿ. ಬ್ಯಾಸ್ಗ್ಯಾಗ ಹೋದ್ರೆ ಒಂದು ಏನಾರ ಒಂದು ಮಜಾ ಇರ್ತೈತೆ ನೋಡ್ರಿ. ಅಲ್ಲಿ ಬೀಚ್ ಹೋದಾಗ ನೋಡ್ಲಕ್ಕದ ಎಲ್ಲ ಭಾರಿ ಸಿಗದ ಇರ್ತೈತೆ ರೀ. ಆಮೇಲೆ ಬೀಚ್ದಾಗದ ತಿರ್ಗಾಡಬೋದು ರೀ ಬ್ಯಾಸ್ಗ್ಯಾಗ ಬಿಸಿಲ್ದಂದಾಗ. ಈಗ ಹೋದ್ರೆ ಥಂಡಿ ಮಾತ್ರ ಭಾಳ ಐತಿ. ಇಲ್ಲೇ ಹರ್ಯಾರಾಗ್ಯದ ಹಿಂಗೆ ಮಾಡೋದಲ್ಲ ಆಯ್ತು ಒಟ್ಟು ಥಂಡ್ಯಾಗ. ಅದ್ರ ಸಂಬಂಧ ಅಲ್ಲಿ ಹೋದ್ರೆ ಇನ್ನು ಏನಾಗ್ಬೋದು ವಿಚಾರ ಮಾಡಿರಿ ನೀವು. ನಾನು ಮದಮಾಯಿಗೆ ಇವತ್ತು ಹರ್ಯಾಗದ ಡೀಸೆಲ್ ತರಕ್ಕೆ ಹೋಗಿನಿ ನೋಡ್ರಿ. ಒಟ್ಟು ಥಂಡಿ ಯಾವ ನಮ್ನಿ ಇತ್ತಂದ್ರೆ ಕೈ ಹಿಂಗೆ ಏನು ಹಿಡ್ದೀನಿ ನೋಡ್ರಿ, ಕ್ಲಚ್ಚ ಎಕ್ಸ್ಲೇಟ್ರ ಕೈ ಹಿಂಗೆ ಬರಪಾಗಿ ನಿಂತು ಬಿಟ್ಟಿದ್ರು ಒಟ್ಟಾವು. ಅದಕ್ಕೆ ರೀ ಥಂಡಿ ಅಂದ್ರೆ ಭಾಳ ಐತಿ ನೋಡ್ರಿ ಈಗ. ಆಲ್ಮೋಸ್ಟ್ ಹಿರಿಯರಾಗಿರ್ಬೋದು, ಆಮೇಲೆ ವಯಸ್ಸಾಗಿರೋರು ಆಗಿರ್ಬೋದು, ಈ ಥಂಡ್ಯಾಗ ಭಾಳ ಜಲ್ದಿ ಏಳಕ್ಕೆ ಹೋಗ್ಬ್ಯಾಡ್ರಿ ನೋಡ್ರಿ. ಯಾಕಂದ್ರೆ ಇಂಥ ಫುಲ್ ಈ ಥಂಡ್ಯಾಗ ಲಕ್ವಾ ಹೊಡಿ ಸಂದರ್ಭ ಭಾಳ ಇರ್ತೈತೆ ನೋಡ್ರಿ. ಯಾಕಂದ್ರೆ ಲಕ್ವಾ ಇಂಥ ಥಂಡ್ಯಾಗ ಹೆಚ್ಚು ಹೊಡಿತೈತ್ರಿ. ಅದಕ್ಕಾಗಿ ಥಂಡ್ಯಾಗ ವಯಸ್ಸಾಗಿರೋರು ಮತ್ತು ಹಿರಿಯರಾಗಿರ್ಬೋದು, ಯಾರೂ ಆಗಿರ್ಬೋದು, ಭಾಳ ಹೊರಗೆ ಥಂಡ್ಯಾಗ ಲೌಕರಿ ಎದ್ದು ಲೌಕರ್ ಬರ್ಲಾಕ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಥಂಡ್ಯಾಗ ಲಕ್ವಾ ಹೊಡಿ ಸಂದರ್ಭ ಭಾಳ ಇರ್ತೈತೆ ನೋಡ್ರಿ. ಅದಕ್ಕಾಗಿ ಹೇಳಕತ್ತೇನೆ ನೋಡ್ರಿ, ತಿಳ್ಕೊರಿ. ಏನಪ್ಪ ನಾ ಹಂಗೆ ನಮ್ಮ ವಿಡಿಯೋದಾಗ ಏನಾದರೂ ಒಂದೊಂದು ಸಂದೇಶ ಬರ್ಲಾತಿದ್ವು ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಏನಾದರೂ ಒಂದು ವಿಷಯಗಳನ್ನ ಹೇಳಕತ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗಿದ್ದು ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಏನಾದರೂ ಒಂದು ಹೆಚ್ಚಿಂದ ತಿಳಿಸ್ಲಾಕ ಟ್ರೈ ಮಾಡ್ತೇನೆ ರೀ. ಯಾಕಂದ್ರೆ ಅಷ್ಟೊಂದು ತಲೆ ಇಲ್ರಿ ಪಕ್ಕ. ಏನು ಡೈರೆಕ್ಟಾಗಿ ಏನು ಮನಸ್ಸೊಳಗಿನ ಮಾತು ಬರ್ತೈತೆ ಆ ಮಾತು ಮಾತಾಡತ್ತೀನಿ ರೀ. ನಾರು ಮಾತ್ರ ಮನಸ್ಸೊಳಗಿಂದ ಏನು ಮಾತು ಬರ್ತೈತಿರಲ್ಲ ಅದ ಮಾತು ಹೇಳಿರ್ತೀನಿ ನೋಡ್ರಿ ಇಲ್ಲಿ ಕ್ಯಾಮ್ರಾ ಮುಂದೆ. ಯಾಕಂದ್ರೆ ವಿಚಾರ ಮಾಡಿ ಮಾತಾಡ್ಬೇಕು, ಹಂಗೆ ಹಿಂಗೆ ಇಲ್ರಿ. ವಿಚಾರ ಮಾಡ್ಕೊತ ಕೂತ್ರೆ ಹಿಂಗೆ ಸುಮ್ಮ ಕೊಂಡದ ಆಯ್ತು ನೋಡ್ರಿ. ಹಂಗೆ ಮಾತಾಡ್ಕೊತಿದ್ರೆ ಏನು ಬರ್ತೈತೆ ಅದನ್ನು ಹಂಗೆ ಮಾತಾಡ್ಕೊತ ಇರ್ಬೇಕು ರೀ. ನೋಡುಣ್ರಿ ಹಂಗೆ ಮತ್ತೆ ಏನು 2 ತಿಂಗಳು 3 ತಿಂಗಳು ಬಿಟ್ಟು ಗೋವಾಕ್ಕೆ ಹೋಗೋದೈತಿ ಏನು ನೋಡ್ರಿ. ನೋಡುಣ್ರಿ, ಅದು ಫ್ರೆಂಡ್ಸ್ ಎಲ್ಲ ಸೇರಿ ಪ್ಲ್ಯಾನಿಂಗ್ ಹಾಕ್ಲತ್ತಾರ ರೀ. ಒಂದು 5-6 ಜನ ಹೋಗ್ತಾರೆ ರೀ ಏಟಿಕ ತೊಗೊಂಡ. ನೋಡುಣ್ರಿ ಅದು ಬಾಡಿಗೆ ಎಟ್ಟ ಏನು ಅಂಬುದ, ಒಬ್ಬೊಬ್ರಿಗೆ ಎಟ್ಟೆಟ್ಟು ರೂಪಾಯಿ ಬಿತ್ತು ಎಟ್ಟೆಟ್ಟು ಎಲ್ಲ ಅಂಬುದು ಎಲ್ಲ ಆವಾಗ ಹೇಳ್ತಾನೆ ನೋಡ್ರಿ. ಯಾಕಂದ್ರೆ ಹೋಗೋಕ್ಕಿಂತ ಮುಂಚೆನ ಬಾಡಿಗೆ ಎಟ್ಟೈತಿ, ಅಲ್ಲಿ ಹೆಂಗೈತಿ, ತಿರ್ಗ್ಯಾಡಿ ನೋಡು ಹಂಗೆ ಹಿಂಗಂತ ಹೇಳಿ ಉಪಯೋಗ ಇಲ್ಲ ನೋಡ್ರಿ. ಡೈರೆಕ್ಟಾಗಿ ಅಲ್ಲಿ ಹೋದ್ಬಕ್ಕ ತೋರಿಸ್ತೀನಿ ರೀ, ಕ್ಯಾಮ್ರಾದಾಗ ಸೆರೆ ಹಿಡಿದು ತೋರಿಸ್ತೀನಿ ರೀ ನಿಮಗೆಲ್ಲ. ಸೊ ನೋಡ್ರಿ, ಹಂಗೆ ನಮ್ಮ ವಿಡಿಯೋ ಇಷ್ಟ ಆಗ್ತದೆ ಸಪೋರ್ಟ್ ಮಾಡಿರಿ.
ಹಂಗಾಗಿ ಲಾಗ್ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿರಿ. ಎಂತೆಂಥವ್ರಿಗೆಲ್ಲ ಕನ್ನಡಿಗರ ಸಪೋರ್ಟ್ ಮಾಡಿದ್ರಂತೆ. ನಾನು ಕೂಡ ನಿಮ್ಮ ಒಬ್ಬ ಕನ್ನಡಿಗ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದಿಂದ ನಾನು ವಿಡಿಯೋ ಮಾಡಕತ್ತೇನೆ ರೀ. ಹಂಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮಸ್ಕಾರ ರೀ, ಮತ್ತೆ ಮುಂದಿನ ಲಾಗ್ದಾಗ ಸಿಗುನು.